ಪ್ರತಿಯೊಬ್ಬ ಟೀಚರನ್ನು ಗೌರವಿಸುವ ಹೃದಯವಂತಿಕೆ ಇರುವಂಥ ಮ್ಯಾನೇಜ್ಮೆಂಟ್ ಇದೆ. ಅದರಿಂದಾಗಿ ಇದು ಸಾಧ್ಯ ಆಗಿದೆ ಅಂತ ನಾನು ಅನ್ಕೋತೀನಿ. 20 ವರ್ಷದಲ್ಲಿ ಇವರು ಸಾಧಿಸಿರುವಂಥ ಎತ್ತರ ನನಗೆ ನಿಜವಾಗ್ಲೂ ವಿಸ್ಮಯಕಾರಿಯಾಗಿದೆ, ಅಚ್ಚರಿ ಅಂತ ಅನಿಸುತ್ತೆ. ಅವ್ರಿಗೆಲ್ಲ ಶುಭಾಶಯಗಳನ್ನು ಕೋರ್ತೀನಿ.
ಶರಣ್ಯ ಅಂತ ಒಬ್ಬ ಹುಡುಗಿ ಸಿಕ್ಸ್ತ್ ಸೆಮ್ಮಲ್ಲಿ 700ಗೆ 700 ಮಾರ್ಕ್ಸ್ ತಗೊಂಡಿರೋದು ಇದು ನಮಗೆ ಹೆಮ್ಮೆ ಆಗುತ್ತದೆ. ಈ ಸಂಸ್ಥೆ ಮಾಡಿದ್ದಕ್ಕೆ ನಮಗೆ ಒಂದು ಉತ್ಸಾಹ, ಪ್ರೇರಣೆ, ಮತ್ತಷ್ಟು ಸೇವೆ ಮಾಡುವಂಥ ಒಂದು ಉತ್ಸಾಹ ನಮಗೆ ಸಿಗ್ತಾ ಇದೆ.
ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ವಿದ್ಯಾಪೀಠ ವಾರ್ಡ್ನ ಐಟಿಐ ಲೇಔಟ್ನಲ್ಲಿರುವ ಶ್ರೀ ಕೃಷ್ಣ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್‌ನಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಸಿಎನಲ್ಲಿ 700ಕ್ಕೆ 700 ಅಂಕ ಪಡೆದ ವಿದ್ಯಾರ್ಥಿ ಎಂ. ಶರಣ್ಯರವರಿಗೆ ಅಭಿನಂದಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಕೃಷ್ಣೇಗೌಡ ಮತ್ತು ಪ್ರೊಫೆಸರ್ ಹರಿನಾಥ್ ರವರು ಭಾಗವಹಿಸಿದ್ದರು. ಇದರ ಸಂಪೂರ್ಣ ಅಧ್ಯಕ್ಷತೆಯನ್ನ ಶ್ರೀ ಕೃಷ್ಣ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಸಂಸ್ಥಾಪಕ ಅಧ್ಯಕ್ಷರಾದ ರುಕ್ಮಾಂಗದ ನಾಯ್ಡುರವರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಗೂ ಮುಖ್ಯ ಗಣ್ಯರು ಉಪಸ್ಥಿತರಿದ್ದರು.
ಶ್ರೀಕೃಷ್ಣ ಸಮೂಹ ಸಂಸ್ಥೆಗಳು ಶಿಕ್ಷಣ ಕ್ಷೇತ್ರದಲ್ಲಿ 2 ದಶಕಕ್ಕೂ ಮೀರಿ ಸಾಧಿಸಿರುವ ಎತ್ತರವನ್ನು ನೋಡಿ ನಾನು ಸಂತೋಷಪಟ್ಟಿದ್ದೇನೆ. ಎಲ್ಲಕ್ಕಿಂತ ಮಿಗಿಲಾಗಿ ನನಗೆ ಸಂತೋಷ ಆಗಿದ್ದು, ಇಲ್ಲಿ ಹೆಚ್ಚು ಕಡಿಮೆ ಪ್ರತಿ ಅಧ್ಯಾಪಕರನ್ನೂ ಗೌರವಿಸಿದ್ದಾರೆ. ಒಬ್ಬ ವಿದ್ಯಾರ್ಥಿ ಬಹಳ ಬಡತನದ ಹಿನ್ನೆಲೆಯಿಂದ ಬಂದ ಹೆಣ್ಮಗು, ಅದು ಎಷ್ಟು ಮಾರ್ಕ್ಸ್ ಇದೆಯೋ 700ಕ್ಕೆ 700 ನಂಬರ್ ತಗೊಂಡಿದೆ. ಕಡಿಮೆ ಸಾಧನೆ ಅಲ್ಲ, ಅದೊಂದು ತಪಸ್ಸದು. ನನಗೆ ಬಹಳ ಸಲ ಅನಿಸೋದು, ಅಂಥ ಮಕ್ಕಳಿಗೆ teacher ಆಗೋದು ನಮ್ಮ ಪುಣ್ಯ ಅಂತ. ಅವ್ರಿಗೆ ಪಾಠ ಕಲಿಸಿ ನಾವು ಧನ್ಯರಾಗ್ಬಿಡ್ತೀವಿ. ಈ ಶಾಲೆ, ಈ ಕಾಲೇಜು ಧನ್ಯವಾಗುತ್ತೆ. ಆ ಮಗು ನೋಡಿ ನನಗೆ ಬಹಳ ಸಂತೋಷ ಆಯಿತು. ಆಮೇಲೆ ನಾನು ನಿಜವಾಗಿಯೂ ಮುಖಸ್ತುತಿ ಮಾಡ್ತಿಲ್ಲ, ಒಂದು ಒಳ್ಳೆ ಸೆಟ್ ಆಫ್ ಟೀಚರ್ಸ್ ಇದ್ದಾರೆ ಇಲ್ಲಿ. ಇಲ್ಲದೇ ಇದ್ರೆ ಸಾಧ್ಯ ಆಗ್ತಿರಲಿಲ್ಲ. ಪ್ರತಿಯೊಬ್ಬ ಟೀಚರನ್ನು ಗೌರವಿಸುವ ಹೃದಯವಂತಿಕೆ ಇರುವಂಥ ಮ್ಯಾನೇಜ್ಮೆಂಟ್ ಇದೆ. ಅದರಿಂದಾಗಿ ಇದು ಸಾಧ್ಯ ಆಗಿದೆ ಅಂತ ನಾನು ಅನ್ಕೋತೀನಿ. ಒಂದು ಸಂಸ್ಥೆ ಬೆಳವಣಿಗೆಗೆ 20 ವರ್ಷ ಭಾಳ ದೊಡ್ಡ ಕಾಲ ಏನಲ್ಲ. 20 ವರ್ಷದಲ್ಲಿ ಎಷ್ಟೋ ಜನ ಮೇಲೆದ್ದೇಳೋಕ್ಕೆ ಆಗಿಲ್ಲ. ಆದರೆ 20 ವರ್ಷದಲ್ಲಿ ಇವರು ಸಾಧಿಸಿರುವಂಥ ಎತ್ತರ ನನಗೆ ನಿಜವಾಗ್ಲೂ ವಿಸ್ಮಯಕಾರಿಯಾಗಿದೆ, ಅಚ್ಚರಿ ಅಂತ ಅನಿಸುತ್ತೆ. ಅವ್ರಿಗೆಲ್ಲ ಶುಭಾಶಯಗಳನ್ನು ಕೋರ್ತೀನಿ. ಶಿಕ್ಷಕರಿಗೆ ನಾನು ಬಹಳ ಮುಖ್ಯವಾಗಿ ಹೇಳಬೇಕಾದ್ದೇನೆಂದರೆ, ತುಂಬ ಜನ ಶಿಕ್ಷಕರಿಗೆ ನಮಗೇನು ಪವರ್ ಇಲ್ಲ ಅಂತ ಅಂದ್ಕೊಂಡಿರ್ತಾರೆ. You are the most powerful class of the society. ಯಾಕೆಂದರೆ what you leave them in their minds is indelible. ಅವನ್ನ ಅಳಿಸೋದಕ್ಕಾಗೋದಿಲ್ಲ. ಅಂಥದ್ದೊಂದು ವ್ಯಕ್ತಿತ್ವ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ನಮ್ಮ ವೃತ್ತಿಯ ಬಗ್ಗೆ ಯಾವ ಅಧ್ಯಾಪಕನಿಗೂ ಕೀಳರಿಮೆ ಇರಬಾರ್ದು. ನಾನು ಮೇಷ್ಟ್ರಾಗಿದ್ದೀನಿ ಅನ್ನೋದ್ರ ಬಗ್ಗೆ ಪ್ರೈಡ್ ಇಲ್ಲದೆ ಇರುವಂಥ teacher ಇರ್ತಾನಲ್ಲ, ಅವನ ಬಗ್ಗೆ ನನಗೆ ಗೌರವ ಇಲ್ಲ. ಅದರಿಂದ ಅವರ ವೃತ್ತಿ ಬಗ್ಗೆ ಯಾವ ವೃತ್ತಿ ಆದರೂ ಆಗಲಿ, ನೋಡಿ, ಪ್ರಪಂಚದಲ್ಲಿ ಯಾವ ವೃತ್ತಿಯು ಕೀಳಾದದ್ದಲ್ಲ, ಎಲ್ಲದಕ್ಕೂ ಅದರದೇ ಆದ ಪಾವಿತ್ರ್ಯ ಇದೆ. ಆದರೆ ನಾವು ಅದಕ್ಕೆ ಪಾವಿತ್ರ್ಯ ಕೊಟ್ಟರೆ ಅದು ಪವಿತ್ರವಾಗಿರುತ್ತೆ, ಇಲ್ಲದೇ ಇಲ್ಲ. ಎಲ್ಲ ವೃತ್ತಿನೂ ಹಾಗೇನೆ. ಹಾಗೆ ಅಧ್ಯಾಪಕ ವೃತ್ತಿ ಕೂಡ ಇದು ಪವಿತ್ರವಾದ ವೃತ್ತಿ ಅಂತ ಬಾಯಲ್ಲಿ ಹೇಳಿದ್ರೆ ಅಲ್ಲ, ನಾನು ಪಾವಿತ್ರ್ಯವನ್ನು ಅದಕ್ಕೆ ಅಂಟಿಸ್ದೇ ಇದ್ದರೆ ಅದು ಪವಿತ್ರ ಉಳಿಯೋದಿಲ್ಲ. ಅದರಿಂದ ಎಲ್ಲ ಅಧ್ಯಾಪಕರು ಶಿಕ್ಷಕರ ದಿನ ನಮ್ಮ ಸಂಭ್ರಮ, ಸಂತೋಷ ಇದರ ಜೊತೆಯಲ್ಲಿಯೇ ನಮ್ಮ ಆತ್ಮನಿರೀಕ್ಷಣೆ ಕೂಡ ಮಾಡ್ಕೋಬೇಕು.
ನಾವು ಈ ಸಂಸ್ಥೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಒಂದು ಸಮಾನವಾದಂಥ ಅವಕಾಶವನ್ನು ಕೊಡ್ತೀವಿ. ಅದರಲ್ಲೂ ಇದರಲ್ಲಿ ಈ ಸಂಸ್ಥೆಯಲ್ಲಿ ಓದುವ ಮಕ್ಕಳೆಲ್ಲ ಶ್ರೀಮಂತರ ಮಕ್ಕಳಿಲ್ಲ, ಎಲ್ಲ ಮಿಡಲ್ ಕ್ಲಾಸು ಮತ್ತು ಸಾಧಾರಣವಾದಂಥ ಸ್ಥಿತಿಯಿಂದ ಬಂದಿರೋ ಮಕ್ಕಳು. ಎಲ್ಲ ಮಕ್ಕಳು ಆ ಸಾಧಾರಣವಾದಂಥ ಮಕ್ಕಳೇ ಇವತ್ತು ಉತ್ತಮವಾದಂಥ ಶ್ರೇಣಿಯಲ್ಲಿ ಪಾಸಾಗ್ತಿರೋದು ಈ ಸಂಸ್ಥೆಗೆ ಒಂದು ಹೆಮ್ಮೆ ಆಗ್ತಾಯಿದೆ. ಇದೇ ಈ ವರ್ಷ BCAನಲ್ಲಿ ಶರಣ್ಯ ಅಂತ ಒಬ್ಬ ಹುಡುಗಿ 6th ಸೆಮ್ಮಲ್ಲಿ 700ಗೆ 700 ಮಾರ್ಕ್ಸ್ ತಗೊಂಡಿರೋದು ಇದು ನಮಗೆ ಹೆಮ್ಮೆ ಆಗುತ್ತದೆ. ಹೋದ ವರ್ಷವೂ ಇದೇ ರೀತಿ MBAನಲ್ಲಿ ನಮಗೆ ಫಸ್ಟ್ BBAನಲ್ಲಿ ಫಸ್ಟ್ ರ್ಯಾಂಕ್ ಬಂತು, ಯೂನಿವರ್ಸಿಟಿ ಫಸ್ಟ್ ರ್ಯಾಂಕ್ ಬಂತು. ಅದು ನಮಗೆ ಹೇಗೆ ಹೆಮ್ಮೆ ಆದ ಅಂತ ಇದನ್ನು ನೋಡ್ತಿದ್ದಾಗ ಈ ಸಂಸ್ಥೆ ಮಾಡಿದ್ದಕ್ಕೆ ನಮಗೆ ಒಂದು ಉತ್ಸಾಹ, ಪ್ರೇರಣೆ, ಮತ್ತಷ್ಟು ಸೇವೆ ಮಾಡೋಂಥ ಒಂದು ಉತ್ಸಾಹ ನಮಗೆ ಸಿಗ್ತಾಯಿದೆ. ಎಸ್, ನಿಜವಾಗಲೂ ಆನ್ಲೈನ್ನಿಂದ ಬರೀ ಮಕ್ಕಳೆಲ್ಲ ಎಲ್ಲ ಮಕ್ಕಳು ಕೇಳಿಸ್ಕೊಳ್ಳಲ್ಲ. ಸುಮ್ಮನೆ ನಾಟಕ ನಡೆಯುತ್ತೆ ಅಲ್ಲಿ, ಡ್ರಾಮಾಗಳು ಮಾಡ್ತಾರೆ ಮಕ್ಕಳೆಲ್ಲ. ಬಹಳಷ್ಟು ಮಕ್ಕಳು 50%, ಮೋರ್ ದೆನ್ 50% ಡ್ರಾಮಾಗಳೇ ಆಗುತ್ತೆ. ಸೋಮಾರಿಗಳು ಆಗಿದ್ದಾರೆ, ಲೇಜಿನೆಸ್ ಬಂದುಬಿಟ್ಟಿದೆ ಅವರಲ್ಲಿ. ಈಗ ಎಷ್ಟೋ ಮಕ್ಕಳು ನಾವು ನೋಡ್ತೀವಿ, ಅವರು ಒಂದು ಮುಂದೆ ಹೋಗೋಣ, ಒಳ್ಳೆ ಅಂಕಗಳನ್ನ ಪಡ್ಕೊಳ್ಳೋಣ, ಕಾನ್ಸಂಟ್ರೇಟ್ ಮಾಡೋಣದು ಕಾನ್ಸಂಟ್ರೇಷನ್ ಸಿಗ್ತಾಯಿಲ್ಲ ಅವ್ರ ಮಕ್ಕಳಿಗೆ. ಸುಮ್ಮನೆ ಕ್ಲಾಸ್ಗಳಿಗೆ ಬರ್ತಾರೆ, ಕ್ಲಾಸಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾಯಿಲ್ಲ, ಒಳ್ಳೆ ಅಂಕಗಳನ್ನು ಪಡ್ಕೊಳ್ತಾ ಇಲ್ಲ. ಅಂಥವರಿಗೆ ಭವಿಷ್ಯತ್ತು ತುಂಬ ಕಷ್ಟವಾಗಿರುತ್ತೆ. ಸೊ ಆನ್ಲೈನ್ಗಿಂತ ರೆಗ್ಯುಲರಾಗಿ ಕ್ಲಾಸಿಗೆ ಬರೋರಿಗೆ ಉತ್ತಮವಾದಂಥ, ಈವನ್ ಈ ಓಪನ್ ಯೂನಿವರ್ಸಿಟಿ ಇದೆಲ್ಲ ನಾವು ಕೇಳ್ತೀವಿ, ಆದರೆ ಓಪನ್ ಯೂನಿವರ್ಸಿಟಿ ಅನ್ನೋದು ನಮಗೆ ಎಷ್ಟು ಕ್ಲಾಸ್ಗಳು ತಗೊಳ್ತಾರೆ, ಎಷ್ಟು ಅವರನ್ನು ಮೋಟಿವೇಟ್ ಮಾಡ್ಬೋದು, ಎಷ್ಟು ಜ್ಞಾನವನ್ನು ಅವರ ಮೈಂಡಿಗೆ ತುಂಬಬಹುದು ಅಂತ ಅನ್ನೋದು ಪ್ರಶ್ನಾರ್ಥಕ. ಅದೇ ರೆಗ್ಯುಲರಲ್ಲಿ ಎಲ್ಲ ಟೀಚರ್ಗಳಿರ್ತಾರೆ, ವಿಷಯಗಳನ್ನ ತಿಳಿಸ್ತಾರೆ, ಅವರು ನೋಡಿ ಕಲಿಯೋದೇ ಜಾಸ್ತಿ ಇದೆ ಹೆಚ್ಚಾಗಿ. ಅವರು ಟೀಚ್ ಮಾಡೋದಕ್ಕಿಂತ ಲೆಕ್ಚರ್ಗಳನ್ನ ನೋಡಿ ಕಲಿಯೋದು ಇರುತ್ತೆ. ಸೊ ಎಲ್ಲ ರೀತಿಗಳಲ್ಲಿ ಇದು ಒಂದು ಶ್ರೇಷ್ಠವಾದಂಥದ್ದು, ನೇರವಾಗಿ ಕ್ಲಾಸ್ಗಳಿಗೆ ಬಂದು ಕಲಿಯೋದೇ ಶ್ರೇಷ್ಠವಾದಂಥ ವಿದ್ಯೆ.